ಈಗ ಸಾಗರ ಏನು ನಮ್ದು ಪಟ್ಟಣ ಇರ್ಬೋದು, ಗ್ರಾಮಾಂತರ ಭಾಗ ಅನಂತಪುರ, ಏನ್ ಕಾರ್ಗಲ್, ಇಲ್ಲಿ ಕಳೆದ ಒಂದು ವರ್ಷದಿಂದಲೂ ಸಾಕಷ್ಟು ಈ ಸ್ವತ್ತಿನ ಅಪರಾಧಗಳು ಘಟಿಸ್ತಾ ಇದ್ವು. ಇತ್ತೀಚೆಗೆ ಕೆಲವೊಂದು ನಗರದಲ್ಲಿ ನಡೆದಂತ ಘಟನೆ ನೋಡಿ ಮಾನ್ಯ ಪೊಲೀಸ್ ಅಧೀಕ್ಷಕರು ನಮಗೆ ಒಂದು ವಿಶೇಷ ತಂಡವನ್ನ ಮಾಡಿ ಎಲ್ಲ ಪ್ರಕರಣ ಪತ್ತೆ ಹಚ್ಚುವ ನಿಟ್ಟಿನಲ್ಲಿ ಹೇಳಿದವಾಗ ನಾವೊಂದು ತನಿಖಾ ತಂಡವನ್ನ ನಾಲ್ಕು ಠಾಣೆಗಳಿಂದ ಆದುಕೊಂಡು, ಮುಖ್ಯವಾಗಿ ಸಾಗರ ಗ್ರಾಮಾಂತರ ಠಾಣೆ ಇನ್ಸ್ಪೆಕ್ಟರ್ ಹಾಗೂ ಇಲ್ಲಿಯ ಸಿಬ್ಬಂದಿಗಳ ಸಹಾಯದಿಂದ ಈಗಾಗಲೇ ಗ್ರಾಮಾಂತರ ಠಾಣೆಗೆ ಸಂಬಂಧಪಟ್ಟಂತ ನಾಲ್ಕು ಪ್ರಕರಣಗಳು, ಟೌನಿಗೆ ಸಂಬಂಧಪಟ್ಟದ್ದು ಎರಡು ಪ್ರಕರಣ ಹಾಗೂ ಅನಂತಪುರ ಠಾಣೆಗೆ ಟೌನ್ ಮೂರು ಮತ್ತೆ ಅನಂತಪುರ ಠಾಣೆಗೆ ಸಂಬಂಧಪಟ್ಟಂತ ಒಂದು ಪ್ರಕರಣವನ್ನ ಈಗಾಗಲೇ ಪತ್ತೆ ಹಚ್ಚಿದ್ದೀವಿ. ಈ ಪ್ರಕರಣದಲ್ಲಿ ಇನ್ನೂ ಕೆಲವೊಂದು ಆರೋಪಿತರನ್ನ ದಸ್ತಗಿರಿ ಮಾಡುವಂತದ್ದು ಇದೆ. ಬಟ್ ಅವರ ಹೆಸರನ್ನ ಈಗ ನಾವು ಹೊರಗೆ ತರ್ತಾ ಇಲ್ಲ, ಅವರು ಓಡಿ ಹೋಗುವಂತ ಸಾಧ್ಯತೆ. ಅವರಿಂದ ಇನ್ನೂ ಹೆಚ್ಚಿನ ಸ್ವತ್ತುಗಳನ್ನ ವಶಪಡಿಸಿಕೊಳ್ಬಹುದು. ಈಗಾಗಲೇ ತಮಗೆಲ್ಲ ಮಾಹಿತಿಯನ್ನ ಕೊಟ್ಟಿದ್ದೀವಿ, ಎಷ್ಟು ಪ್ರಮಾಣದಲ್ಲಿ ತಗೊಂಡಿದ್ದೀವಿ ಅಂತ ಹೇಳಿ. ಇದ್ರ ಜೊತೆ ಸಾರ್ವಜನಿಕರಿಂದ ಒಂದು ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಕಳ್ಳರು ಬರ್ಬೇಕಿದ್ರೆ ಡೋರ್ ಲಾಕ್ಗಳು ಮನೆಗೆ ಮುಂದುಗಡೆ ಏನಾಗ್ತದೆ, ದೊಡ್ಡ ದೊಡ್ಡ ಬೀಗದ ಕಣವೆಗಳನ್ನ ಹಾಕಿ ಹೋಗ್ಬಿಡ್ತಾರೆ. ಅದೇ ಕಳ್ಳರಿಗೆ ಗೊತ್ತಾಗ್ತದೆ ಈ ಮನೆ ಲಾಕ್ ಆಗಿದೆ. ಇವನ್ ಗೇಟ್ಗಳಿಗೆ ಹಾಕೋದ್ರಿಂದ ಕಳ್ಳನಿಗೆ ಗೊತ್ತಾಗ್ತದೆ ಈ ಮನೆ ಲಾಕ್ ಆಗಿದೆ ಅಂತ ಹೇಳಿ. ಅದಕ್ಕಾಗಿ ಆದಷ್ಟು ಮಟ್ಟಿಗೆ ಡೋರ್ ಲಾಕ್ ಸಿಸ್ಟಮ್ ಅನ್ನ ಜನ ಅನುಸರಿಸಬೇಕು. ಮತ್ತೆ ಸಾಧ್ಯ ಆದ್ರೆ ಸೈರನ್ ಸಿಸ್ಟಮ್ ಇಟ್ಕೊಳ್ಬೇಕು. ಒಮ್ಮೆ ಕಳುವಾದ್ರೆ ರಿಕವರಿ ಬಹಳಷ್ಟು ಕಷ್ಟ. ನಾವು ಆರೋಪಿತನ ಪತ್ತೆ ಮಾಡ್ತೀವಿ, ಮಾಡಿದ್ರು ಸಹ ಅವರಿಂದ ಸಂಪೂರ್ಣವಾಗಿ ರಿಕವರಿ ಮಾಡ್ಲಿಕ್ಕೆ ಅವ್ರು ಎಲ್ಲೇ ಹೋಗಿ ಖರ್ಚು ಮಾಡಿರ್ತಾರೆ, ಕುಡಿದಿರ್ತಾರೆ, ಗೋವಾದಂತ ಅಂತಾರಾಜ್ಯಕ್ಕೆ ಹೋಗಿ ಖರ್ಚು ಮಾಡ್ಕೊ ಬಂದ್ರೆ ಅಲ್ಲಿ ಹೋಗಿ ರಿಕವರಿ ಮಾಡೋದು ಬಹಳಷ್ಟು ಕಷ್ಟ ಪೊಲೀಸ್ ಇಲಾಖೆಗೆ. ಸೊ ಅದರಿಂದ ಆದಷ್ಟು ಮಟ್ಟಿಗೆ ಸಾರ್ವಜನಿಕರು ಈ ಲಾಕ್ಡ್ ಹೌಸ್ ಇನ್ಫಾರ್ಮೇಶನ್ ನಮಗೆ ಒಂದು ಶೇರ್ ಮಾಡೋದು, ಈಗಾಗಲೇ ಆನ್ಲೈನ್ ಅಲ್ಲಿ ಶೇರ್ ಮಾಡಬಹುದು, ಅದನ್ನ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಇನ್ನೂ ಸಹ ನಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಇದೆ. ಈಗ ಟೌನ್ದಲ್ಲಿ ಆದಂತ ಪ್ರಕರಣಗಳ ಕುರಿತಾಗೂ ಸಾಕಷ್ಟು ಇನ್ಫಾರ್ಮೇಶನ್ ಇದೆ. ಆ ಕಳ್ಳರನ್ನ ಹಿಡಿಯೋದ್ರಿಂದ ಆ ಮಾಹಿತಿಗಳು ಹೊರಗೆ ಬರಬಹುದು. ಎಂಟು, ಸಾರಿ, ಎಂಟು ಪ್ರಕರಣಗಳನ್ನು ಏನು ಪತ್ತೆ ಮಾಡಿದ್ದೀವಿ, ಎಂಟು ಪ್ರಕರಣಗಳು ಒಂದೇ ತಂಡ ಮಾಡಿದೆ. ಅದರ ಜೊತೆ ಇನ್ನೂ ನಮಗೆ ಎರಡು ತಂಡಗಳ ಕುರಿತಾಗಿ ಸಾಕಷ್ಟು ಮಾಹಿತಿ ಇದೆ, ಬಟ್ ಅವರನ್ನ ಹಿಡಿಬೇಕಾಗಿದೆ. ಈಗ ಕ್ರಿಮಿನಲ್ಗಳು ಸಾಕಷ್ಟು ಬುದ್ಧಿವಂತರಾಗಿದ್ದಾರೆ, ಪೊಲೀಸನ್ನ ತಪ್ಪಿಸ್ಕೊಂಡು ಓಡಾಡ್ತಾ ಇರೋದ್ರಿಂದ ಕಷ್ಟ ಇದೆ. ಆದ್ರೂ ಸಹ ಅದನ್ನ ಪತ್ತೆ ಮಾಡುವಂತ ಎಲ್ಲ ಆತ್ಮವಿಶ್ವಾಸ. ಮುಖ್ಯವಾಗಿ ನಮ್ಮ ತನಿಖಾ ತಂಡವನ್ನ ಹೇಳಕ್ ಮರ್ತಿದ್ದೆ. ನಮ್ಮ ಈ ಕಾರ್ಯದಲ್ಲಿ ನಾವು ಅಧಿಕಾರಿಗಳು ಮಾತಾಡ್ತೀವಿ, ಅಧಿಕಾರಿಗಳು ಇಲ್ಲಿ ಕೂತ್ಕೊಂಡಿರ್ತೀವಿ, ಮಾತಾಡ್ತೀವಿ. ಇದ್ರದ್ದು ಮುಖ್ಯವಾದಂತ ಎಲ್ಲಾ ಸರಿಯಾಗಿ ಹೋಗ್ಬೇಕಾದ್ರೆ ನನ್ನ ಹಿಂದ್ಗಡೆ ನಿಂತಂತ ನಮ್ಮ ತನಿಖಾ ತಂಡದವರು, ಅವರಿಗೆ 90% ಹೋಗ್ಬೇಕಾಗಿದೆ. ನಮ್ಮ ಇನ್ಸ್ಪೆಕ್ಟರ್ ಇರ್ಬೋದು, ಇವರು ಇರ್ಬೋದು, ಇವರಿಗೆ ನಮಗೂ ಇದೆ. ಉದಾಹರಣೆ ಇವರೆಲ್ಲ ಹೋಗಿ ರಿಕವರಿಗೆಲ್ಲ ಹೋಗಿದ್ದಾರೆ. ಆದ್ರೂ ಸಹ ಸಂಪೂರ್ಣವಾದಂತ ಬಾತ್ಮಿಯನ್ನ ಸಂಗ್ರಹಿಸಿ ಅವರನ್ನ ತರುವಂತ ಕಾರ್ಯವನ್ನ ನಮ್ಮ ತನಿಖಾ ತಂಡವೇ ಮಾಡಿದ್ದಾರೆ. ಮುಖ್ಯವಾಗಿ ನಾನು ನಮ್ಮ SP sir ಅಂತೂ ಅವರಿಗೆ ಈಗಾಗಲೇ ಶ್ಲಾಘನೆಯನ್ನ ಹೇಳಿದ್ದಾರೆ, ಅವರಿಗೆ ಬಹುಮಾನವನ್ನು ಘೋಷಣೆ ಮಾಡಿದ್ದಾರೆ. ನಾನು ಸಹ ನನ್ನ ವೈಯಕ್ತಿಕವಾಗಿ ಮತ್ತೆ ಇವನ್ ಸಾಗರ ಜನತೆ ಪರವಾಗೂ ನಮ್ಮ ತನಿಖಾ ತಂಡಕ್ಕೆ ವಿಶೇಷವಾಗಿ ನಾನು ಅಭಿನಂದಿಸ್ತಾ ಇದ್ದೀನಿ. ಅವರಿಗೆ ಇವನ್ ಅವ್ರ ಸರ್ವಿಸ್ ಅಲ್ಲಿ ಸಹ ಸರ್ವಿಸ್ ಅಂತ ನಾವು ಪ್ರತಿ ವರ್ಷ ಬಂತೀವಿ, ಅದಕ್ಕೆ ಅವ್ರಿಗೆ ಆ ರೀತಿಯಾಗಿ ಮೆನ್ಷನ್ ಮಾಡಿ ಕೊಡ್ತೀವಿ.